ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊಂಕು ತೆಗೆಯಲಿಕ್ಕೆ ಆಸ್ಪದವೇ ಇಲ್ಲ. Uttarpradesh ದ ಮುಖ್ಯಮಂತ್ರಿ YogiAdityanath ಅವರ ಸರ್ಕಾರ ಮತ್ತು ಆಡಳಿತದಲ್ಲಿ ಲವಲೇಶವೂ ಚ್ಯುತಿಯಾಗಲಾರದ ಹಾಗೆ ನೋಡಿಕೊಳ್ಳುವಂಥ ದಕ್ಷತೆ ಅನ್ನೋದಿರುತ್ತೆ. ನಿಮಗೆ ಗೊತ್ತು, ಮಂಗಳವಾರ ಅಲ್ಲಿ ಕಾಲ್ತುಳಿತಕ್ಕೆ ಸುಮಾರು ನೂರ ಇಪ್ಪತ್ತೊಂದು ಜನರ ಬಲಿಯಾಗತ್ತೆ. ಆ ಖದೀಮ ಇದ್ದಾನಲ್ಲ, ಸೂರಜ್ ಪಾಲ್ ಅಂತ ಆತನ ಹೆಸರು, ನಾರಾಯಣ ಸಾಕಾಹಾರ ಹರಿ ಅಂತ ಅಂತ ಕರಿತಿದ್ರು, BholeBaba ಅಂತ ಬೇರೆ ಕರೀತಾರೆ. ಭೋಲೆ ಅಂದ್ರೆ ಸಂಪನ್ನ ಅಂತ. ಈತನ ನೋಡಿದ್ರೆ ಖದೀಮ ಇದ್ದಂಗಿದ್ದಾನೆ, ಈತನಿಗೆ BholeBaba ಅಂತ ಕರೀತಾರೆ. ಕಾವಿ ಕೂಡ ಹಾಕಿಲ್ಲ, ಪ್ಯಾಂಟು ಶರ್ಟು ಸೂಟು ಬೂಟು ಹಾಕೊಂಡು ಓಡಾಡ್ತಾನೆ, ಮಾತನಾಡ್ಲಿಕ್ಕೆ ಬರಲ್ಲ. ಈಗ ಸ್ಪಷ್ಟೀಕರಣ ಕೊಟ್ಟಿದ್ದಾನೆ. ಮಾತನಾಡುವಾಗಲೇ ಅಪಶ ಅಪಶಬ್ದ ಮಾತಾಡ್ತಾನೆ, ಅಪಶುಪದ ಅಪಭ್ರಂಶ ಮಾತಾಡ್ತಾನೆ. ಈತನನ್ನ ಲಕ್ಷೋಪಲಕ್ಷ ಜನ ಫಾಲೋ ಮಾಡ್ತಾರೆ, ಆತನ ಭಕ್ತರಾಗ್ತಾರೆ. ಎಂಥ ದುರಂತ ನೋಡಿ, ಒಬ್ಬ ಪೊಲೀಸು ಅತ್ಯಾಚಾರ ಪ್ರಕರಣದಲ್ಲಿ ಬಂಧಿತನಾಗ್ತಾನೆ, ಜೈಲಿನಿಂದ ಹೊರಗಡೆ ಬಂದ ತಕ್ಷಣ ಸ್ವಾಮಿ ಆಗ್ತಾನೆ. ಅದು ಏನು ಹೆಸರು? BholeBaba ಅಂತ ಹೆಸರು. ಈತನನ್ನು ನಂಬಿಕೊಂಡು ಲಕ್ಷಾಂತರ ಜನ ಈತನ ಸತ್ಸಂಗಗಳಿಗೆ ಹೋಗ್ತಾರೆ. ಸತ್ಸಂಗವೂ ಅಲ್ಲ, ಅದಲ್ಲಿ ಯಾವುದೇ ರೀತಿಯಾದಂಥ ಈತ ಪುರಾಣ, ಪುಣ್ಯಕಥನ, ಕಥಾ ಕಾಲಕ್ಷೇಪ, ಹರಿಕಥೆ ಯಾವುದನ್ನು ಹೇಳೋದಿಲ್ಲ. ಹೋಗುವಾಗ ಒಬ್ಬ ಸಂಘಟಕ ಮೈಕ್ನಲ್ಲಿ ಅನೌನ್ಸ್ ಮಾಡ್ತಾನೆ, ಏನಂತ? BholeBaba ಅವರು ನಡೆದು ಹೋದಂಥ ದಾರಿಯ ಧೂಳನ್ನು ನಿಮ್ಮ ಹೆಣೆಗೆ ಹಚ್ಕೊಂಡ್ರೆ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗ್ತವೆ ಅಂತ. ಯಾವಾಗ ಸಂಘಟಕ ಈ ಮಾತನ್ನು ಹೇಳ್ತಾನೋ, ಯಾವಾಗ ಈ ಬಾಬಾ BholeBaba ನಡ್ಕೊಂಡು ಹೋಗ್ತಾನೋ, ನಡ್ಕೊಂಡು ಹೋದ ತಕ್ಷಣ ಆ ಧೂಳನ್ನು ತಮ್ಮ ಹಣೆಗೆ ಹಚ್ಕೋಬೇಕು, ತಮ್ಮ ಸಮಸ್ಯೆ ನಿವಾರಣೆ ಆಗಬೇಕು ಅಂತ ಜನ ನೂಕು ನುಗ್ಲಾಗಿ ಸ್ಟೇಜ್ ಕಡೆ ಓಡೋಗ್ತಾರೆ. ಆವಾಗ ಕಾಲು ತುಳಿತಕ್ಕೆ ಒಳಗಾಗಿ ಸಾಯ್ತಾರೆ. ನೋಡ್ರಿ, ಎಂತೆಂಥ ದುರುಳರು, ಎಂಥ ದುಷ್ಟರು, ನೀಚರು ಇವತ್ತಿಂದ ಸ್ವಾಮಿ ಅಂತ ಹೇಳ್ಕೊಂಡು ಯಾವ ರೀತಿ ಅಮಾಯಕ ಜನರನ್ನು ಬಲಿ ಮಾಡ್ತಾ ಇದ್ದಾರೆ, ಜನ ಹೇಗೆ ಬಲಿಪಶು ಆಗ್ತಾ ಇದ್ದಾರೆ. ಮಂಗಳವಾರ ದಿವಸ ಈ ಘಟನೆ ನಡೆಯುತ್ತೆ. ಘಟನೆ ನಡೆದ ತಕ್ಷಣ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ವಿಪಕ್ಷದವ್ರಿಗೆ ಗೊತ್ತಾಗೋದಿಲ್ಲ. ಮಜಾ ಇರೋದಲ್ಲಿ. ಘಟನೆಗಳು ಈ ದೇಶದಲ್ಲಿ ನೂರಾರು ನಡೀತವೆ. ಆ ಘಟನೆಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಬೇಕು, ನಕಾರಾತ್ಮಕವಾಗಿ ಪ್ರತಿಕ್ರಿಯಿಸಬೇಕು, ಸ್ವಾಮಿಯ ಪರವಾಗಿ ಮಾತನಾಡಬೇಕು, ಸ್ವಾಮಿಯ ವಿರುದ್ಧವಾಗಿ ಮಾತನಾಡಬೇಕು, YogiAdityanath ಅವರನ್ನು ಹೇಗೆ ಇಕ್ಕಳದಲ್ಲಿ ಸಿಲುಕಿಸಬೇಕು, ಇದೇ ಲೆಕ್ಕಾಚಾರ ನಡೀತಾ ಇರ್ತದೆ. ಮಾನವೀಯತೆ ಇಲ್ಲ. ಮಾನವೀಯತೆ ನಮಗೆ ನಿಮಗೆ. ಯಾವುದಾದ್ರೂ ಒಂದು ಅಮಾಯಕನ ಸಾವಾದಾಗ ನಾವು ಕಣ್ಣೀರಾಗ್ತೀವಿ, ನಮಗೂ ಅದಕ್ಕೆ ಸಂಬಂಧ ಇರೋಲ್ಲ. ಒಂದು ಆಕ್ಸಿಡೆಂಟ್ ಆಗತ್ತೆ ಸರ್ ರೋಡಲ್ಲಿ, ಜನ ನೆರೆದಿರ್ತಾರೆ.
ಯಾರೋ ಒಬ್ರು ಆಕ್ಸಿಡೆಂಟ್ ಆದ ಜಾಗಕ್ಕೆ ಹೋಗಿ ನೀರು ಕುಡಿಸ್ತಾರೆ, ಇನ್ನೊಬ್ರು ಎತ್ಕೊಂಡು ಹೋಗಿ ಅವ್ರಿಗೆ ಆಟೋದಲ್ಲಿ ಕೂರಿಸ್ಲಿಕ್ಕೆ ನೋಡ್ತಾರೆ, ಮತ್ತೊಬ್ರು ಆಸ್ಪತ್ರೆಯಲ್ಲಿದೆ ನೋಡ್ತಾರೆ, ಇನ್ನೊಬ್ರು ಯಾರೋ ಒನ್ not ಏಯ್ಟಿಗೆ ಫೋನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಅಲ್ಲಿ ಯಾರಾದರೂ ಡಾಕ್ಟರ್ ಇದ್ದಾರಾ ಅಂತ ನೋಡ್ತಾರೆ. ಉಳಿದವರು ಅಕ್ಕಪಕ್ಕ ಇದ್ದವ್ರು ಗಾಡಿ ನಿಲ್ಲಿಸಿ ನಾನೇನು ಸಹಾಯ ಮಾಡಲಿ ಅಂತ ನೋಡ್ತಾರೆ. ಇದರಲ್ಲಿ ಏನೂ ಉದ್ದೇಶ ಇರೋದಿಲ್ಲ. ನಿಸ್ಪೃಹವಾಗಿ ನಿರಪೇಕ್ಷವಾಗಿ ಮಾನವೀಯತೆಯಿಂದ ಮಾಡುವಂಥ ಕೆಲಸ ನಾವು ನೀವು ಮಾಡೋದು. ರಾಜಕಾರಣಿಗಳು ಹಂಗಿರಲ್ಲ. ಎಲ್ಲಾದರೂ ಒಬ್ಬರು ಸತ್ತಿದ್ದಾರೆ ಅಂದರೆ ಇದ್ರ ಹಿಂದೆ ಏನು ಕಾರಣ ಇದೆ, ಇದನ್ನು ಹೇಗೆ ಬಳಸ್ಕೋಬಹುದು ಅಂತಲೇ ನೋಡ್ತಾರೆ ವಿನಃ ದುರುಳತೆ ಮನೆ ಮಾಡಿರುತ್ತೆ ವಿನಃ ಮಾನವೀಯತೆ ಇರೋದಿಲ್ಲ. ಮಂಗಳವಾರ ದಿವಸ ಈ ಘಟನೆ ನಡೆಯುತ್ತೆ. ಮಂಗಳವಾರ ದಿವಸ ಇಮ್ಮಿಡಿಯೇಟು ಇಬ್ಬರು ಸಚಿವರನ್ನ ಲಖನೌನಿಂದ YogiAdityanath ಘಟನೆಯ ಸ್ಥಳಕ್ಕೆ ಕಳಿಸ್ತಾರೆ. ಒಬ್ಬರು ಲಕ್ಷ್ಮೀ ಲಕ್ಷ್ಮೀನಾರಾಯಣ ಚೌಧರಿ, ಇನ್ನೊಬ್ಬರು, ಇಬ್ಬರನ್ನ ಕಳಿಸ್ತಾರೆ. ಮೂರು ಜನರದ್ದು ಒಂದು ಕಮಿಟಿ ಮಾಡ್ತಾರೆ. ಅದರಲ್ಲಿ ಡಿ ಜಿ ಪಿ ಇರ್ತಾರೆ, ಒಬ್ಬ ಜಡ್ಜ್, ಹೈಕೋರ್ಟ್ ಜಡ್ಜ್ ಇರ್ತಾರೆ. ಮೂರು ಜನರ ಕಮಿಟಿ ಆಗತ್ತೆ. ಒಬ್ಬ I A S officer ಇರ್ತಾರೆ. ಮೂರು ಜನರ ಕಮಿಟಿ ಆಗತ್ತೆ. ತಕ್ಷಣ ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳ್ತಾರೆ. ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಿದ್ದಾರೋ ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಕ್ರಮ ಆಗಬೇಕು, ತಕ್ಷಣದಲ್ಲಿ ಕ್ರಮ ಆಗಬೇಕು. ಯಾರ್ಯಾರಿಗೆ ಇದು ಯಾರ್ಯಾರು ಇದರಲ್ಲಿ ಸಾವು ಉಂಟಾಗಿದೆಯೋ ಅವ್ರಿಗೆಲ್ಲ ಪರಿಹಾರ ಹೋಗಬೇಕು, ತಕ್ಷಣದಲ್ಲಿ ಹೋಗಬೇಕು, ಮುಂದೆ ಯಾವತ್ತೂ ಹೋಗೋದಲ್ಲ. ಈ ರೀತಿ ಆರ್ಡರ್ ಮಾಡ್ತಾರೆ YogiAdityanath. ಅದೇ ದಿನ ಸಂಜೆ ಬೆಳಿಗ್ಗೆ ಹತ್ತುವರೆಗೆ ಸತ್ಸಂಗ ಶುರು ಆಗುತ್ತೆ, ಮಧ್ಯಾಹ್ನ ಎರಡು ಗಂಟೆಗೆ ಮುಗಿಯುತ್ತೆ, ಮಧ್ಯಾಹ್ನ ಮೂರು ಗಂಟೆಗೆ ಕಾಲು ತುಳಿತಾಗತ್ತೆ, ಎರಡುವರೆಗೆ ಸಂಜೆ ಒಳಗಡೆ ಆಗಲೇ ಅಲ್ಲಿ ಏನೇನು ಕೆಲಸಗಳಾಗಬೇಕು, ಪರಿಹಾರ ಕಾರ್ಯಗಳು ಶುರು ಆಗ್ಬಿಡ್ತವೆ. ಯಾರನ್ನ ಆಸ್ಪತ್ರೆಗೆ ಸೇರಿಸ್ಬೇಕು, ಯಾರ್ಯಾರ ಮನೆಗೆ ಸೇರಿಸ್ಬೇಕು, ಎಲ್ಲವನ್ನೂ ಸರ್ಕಾರ ಅಚ್ಚುಕಟ್ಟಾಗಿ ಮಾಡತ್ತೆ. ವಿಪಕ್ಷದವ್ರ ಕೆಲಸನೇ ಇಲ್ಲ. ಈಗ ಅಲ್ಲಿರೋ ಸರ್ಕಾರ ಜ ವಿರುದ್ಧವಾಗಿ ವಿಪಕ್ಷದಲ್ಲಿ ಕೂತಿರೋರು ಈಗ ಯಾರು? AkhileshYadav, SamajwadiParty. ದುರಂತ ಏನಂದ್ರೆ, ಇದೇ AkhileshYadav ಓಟಿಗಾಗಿ, ದಲಿತರ ಓಟಿಗಾಗಿ, ಹಿಂದುಳಿದ ವರ್ಗದ ಓಟಿಗಾಗಿ ಅವರ ಗುರು ಅನ್ಸಿರುವಂಥ ಈ ಏನು ಈತನ ಹೆಸರು ಹರಿ ಸಾಕಾಹಾರಿ ನಾರಾಯಣ್ ಅಂತಿದಾನಲ್ಲ, BholeBaba, ಈತನ ಸನ್ನಿಧಿಗೆ ಹೋಗಿ ಹೋಗಿ ಕೂತಿರ್ತಾನೆ. ಸನ್ನಿಧಿ ಅಂತ ಹೇಳೋದೇ ಭಾಳ ದೊಡ್ಡ ಶಬ್ದ, ಇವ್ರಿಗೆಲ್ಲ ಹೇಳಬಾರ್ದು, ಅಪಶಬ್ದ ಆಗ್ಬೇಕು ಇವ್ರಿಗೆ. ಹೋಗಿ ಹೋಗಿ ಈತನ ಸತ್ಸಂಗದಲ್ಲಿ ಕೂತು ಫೋಟೋ ತೆಗೆಸ್ಕೊಂಡಿರ್ತಾನೆ. ಜೈ BholeBaba ಅಂತ ಟ್ವಿಟರಲ್ಲಿ ಟ್ವೀಟ್ ಮಾಡಿರ್ತಾನೆ. ಆತನ ಜೊತೆ ಇರುವಂಥ ಫೋಟೋಗಳು ವೈರಲ್ ಆಗಿರ್ತವೆ. ಆತನ ವಿರುದ್ಧ ಮಾತಾಡೋ ಹಾಗಿಲ್ಲ, ಮಾತಾಡಿದರೆ ದಲಿತರೆಲ್ಲ ವಿರುದ್ಧ ಆಗ್ತಾರೆ. ಮತ್ತೆ ಹತ್ತು ವಿಧಾನಸಭಾ ಚುನಾವಣೆ ಇದಾವೆ. ಯಾರ್ಯಾರು ವಿಧಾನಸಭೆ ತೊರೆದು ಈಗ ಲೋಕಸಭಾ ಸದಸ್ಯರಾಗಿದ್ದಾರೋ ಅವರೆಲ್ಲ ಈಗ ಖಾಲಿಯಾಗಿರೋ ತೆರವಾಗಿರೋ ಸ್ಥಾನದಲ್ಲಿ ಚುನಾವಣೆ ನಡಿಬೇಕು, ಅಲ್ಲಿ ಹೊಸ ಅಭ್ಯರ್ಥಿ ಹಾಕಬೇಕು. ದಲಿತರ ಗುರು ಅಲ್ಲ ಈತ, ಹಿಂದುಳಿದ ವರ್ಗಗಳ ಗುರು ಈತ BholeBaba. ಆತನ ವಿರುದ್ಧ ಆತನನ್ನು ಬಂಧಿಸಿ ಆತನ ಗಲ್ಲಿಗೆ ಹಾಕಿ ಈತನಿಂದನೇ ಇಷ್ಟೆಲ್ಲ ಆಗಿದ್ದು, ಈತ ಕಾನೂನನ್ನು ಮೀರಿ ಜನರನ್ನ ಸೇರಿಸಿದಾನೆ, ಎಂಬತ್ತು ಸಾವಿರ ಬದಲು ಎರಡೂವರೆ ಲಕ್ಷ ಜನ ಸೇರಿಸಿದಾನೆ ಅಂತ ಏನಾದರೂ AkhileshYadav ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲರೂ ವಿರುದ್ಧ ಆಗ್ಬಿಡ್ತಾರಲ್ರಿ, ಎಲೆಕ್ಷನ್ನಲ್ಲಿ ಎಫೆಕ್ಟ್ ಆಗತ್ತೆ. ಅದಕ್ಕೆ ಅವನನ್ನು ಬೈಬಾರ್ದು. ಮತ್ತೆ ಯಾರನ್ನ ಬೈಬೇಕೀಗ? ಸರ್ಕಾರ ಬೈಬೇಕು. ಸರ್ಕಾರ ಬೈಯಕ್ಕಾಗಲ್ಲ, ಸರ್ಕಾರ ಏನೇನು ಮಾಡ್ಬೇಕೆಲ್ಲ ಮಾಡ್ತಾ ಇದೆ.
ಹೀಗೆ ಇಕ್ಕಳಕ್ಕೆ ಸಿಲುಕಿ ಹಾಕಿಸಿದ್ದಾರೆ YogiAdityanath. ಈ ಜಾಗಕ್ಕೆ ಹೋಗಬೇಕು ಹೋಗಬೇಡ ಅನ್ನೋದು ರಾಹುಲ್ ಗಾಂಧಿಗಿದ್ದಂಥ ಅತಿ ದೊಡ್ಡದಾದಂಥ ಸಂದಿಗ್ಧತೆ. ಯಾಕಂದರೆ ಇದೇ ಹಾಥ್ರಸ್ನಲ್ಲಿ ಹಿಂದೆ ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ನಲ್ಲಿ ಒಬ್ಬ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರದ ಸಂದರ್ಭದಲ್ಲಿ ಈತನ ಸೋದರಿಯನ್ನು ಕರ್ಕೊಂಡು ಹೋಗಿ ಅವ್ರ ಕಟ್ಟೆ ಮೇಲೆ ಹೋಗಿ ಕೂತಿದ್ದ. ಈತ ನೆನಪಿದೆಯಲ್ಲ ನಿಮ್ಗೆ ಗೊತ್ತಿಲ್ಲ. ಇಡೀ ದೇಶದ ಎಲ್ಲ ವಿಪಕ್ಷದವ್ರು ಹೋಗಿದ್ರು ಅಲ್ಲಿಗೆ. ಇಡೀ ದೇಶದಲ್ಲಿರೋ ಎಲ್ಲರೂ, ಏನು ಜನಜಾತ್ರೆ ಅವ್ರ ಮುಂದೆ ಮನೆ ಮುಂದ್ಗಡೆ, ಏನು ಇವ್ರ ಮಾತುಕತೆ, ಏನು ಸಾಂತ್ವನ ಹೇಳೋದು, ಏನು ಸರ್ಕಾರವನ್ನು ಬೈಯೋದು. ಏಕೆಂದ್ರೆ ಮುಂದೆ ಎಲೆಕ್ಷನ್ ಇತ್ತಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಲೆಕ್ಷನ್ ಇತ್ತು. ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರಲ್ಲಿ ಆಗಿರುವಂಥ ಘಟನೆ, ಹತ್ತಿರದಲ್ಲಿ ಚುನಾವಣೆ ಇದೆ, ಈಗಲೂ ಬಳಸ್ಕೊಳ್ಳದೆ ಇದ್ರೆ ಹೇಗೆ ಅಂತ ಎಲ್ಲರೂ ಹೋಗಿ ಅಮರಿಕೊಂಡಿದ್ರು. ಈ ಬಾರಿ ಹಾಥ್ರಸ್ಗೆ ಹೋಗದೆ ಇದ್ರೆ ಹೇಗೆ? ಕೊನೆಗೂ ಅಳೆದು ತುಳು ಅಳೆದು ತೂಗಿ ಮಾಡಿ ರಾಹುಲ್ ಗಾಂಧಿ ಶುಕ್ರವಾರ ದಿವಸ ಹೋದರು. ಹೋಗಿ ಒಂದಷ್ಟು ಜನ ಸೇರಿಸಿ ವಿಡಿಯೋ ಶೂಟಿಂಗ್ ಆಯಿತು, ಸ್ಟೇಟ್ಮೆಂಟ್ ಕೊಟ್ಟರು. ಏನೋ ಸ್ಟೇಟ್ಮೆಂಟ್ ಕೊಡಬೇಕು? ಪರಿಹಾರ ಕೊಡೋದು ಸಾಲ್ತಾ ಇಲ್ಲ, ಇನ್ನಷ್ಟು ಜಾಸ್ತಿ ಪರಿಹಾರ ಕೊಡಬೇಕು. ಎರಡನೇದ್ದು, ಆಡಳಿತ ವಿಫಲವಾಗಿದೆ, ಇಷ್ಟು ಜನ ಸೇರಿದರೆ ಅವ್ರಿಗೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಸಂಘಟಕರು ಅಫಿಡವಿಟ್ ಕೊಟ್ಟಿದ್ದಾರೆ. ಏನಂತ ಅಫಿಡವಿಟ್ ಕೊಟ್ಟಿದ್ದಾರೆ? ಒಳಗಡೆ ನಡೆಯುವಂಥ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ನಾವು ನೋಡ್ಕೋತೀವಿ, ಇಲ್ಲಿ ಪೊಲೀಸರ ಅಗತ್ಯ ಇಲ್ಲ, ಹೊರಗಡೆ ಮಾತ್ರ ಪೊಲೀಸ್ ನಮ್ಗೆ ಕೊಟ್ಟರೆ ಸಾಕು. ನಮ್ಮ ಕಾರ್ಯಕರ್ತರು ವಾಲಂಟಿಯರ್ಸ್ ಎಷ್ಟು ಜನ ಇದ್ದಾರೆ ಅಂದರೆ ಬಂದಿರುವಂಥ ಎಲ್ಲ ಭಕ್ತರಿಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ಮಾಡಲಿಕ್ಕೆ, ಶಿಸ್ತನ್ನು ಕಾಪಾಡಲಿಕ್ಕೆ, ಲಾ ಆ್ಯಂಡ್ ಆರ್ಡರ್ ಕಾಪಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದೆ ಅಂತ ಬರೆದು ಕೊಟ್ಟಿದ್ದಾರೆ. ಈಗ ಆತ ಓಡಿ ಹೋಗಿದ್ದಾನದು ಬೇರೆ ವಿಚಾರ. ಸಂಘಟಕ ಆತನೇ ಹೇಳಿದ್ದು, ಈ ಭೋಲೆ ಬಾಬನ ಪಾದದ ಧೂಳನ್ನು ಹಚ್ಕೊಂಡ್ರೆ ನೀವು ಉದ್ಧಾರ ಆಗ್ತೀರಿ ಅಂತೇಳಿ, ನಿಮ್ಮ ಸಮಸ್ಯೆ ನಿವಾರಣೆ ಆಗ್ತಾವೆ, ಹಣೆಗೆ ಹಚ್ಕೊಳ್ಳಿ ಅಂತ ಹೇಳ್ದವನು. ಉತ್ತರ ಪ್ರದೇಶದ ಭಾಳ ವಿಚಿತ್ರ ಇದೆ ಇಲ್ಲಿ. ಈ ಉತ್ತರ ಪ್ರದೇಶ ಇದೆಯಲ್ಲ, ಇದೇ ಒಂದು ಬೇರೆ ರಾಜ್ಯದ ಥರ. ಏನಂದ್ರೆ ಇಲ್ಲಿ ನಡೆಯುವಷ್ಟು ಮೇಳಗಳು ಎಲ್ಲಿಯೂ ನಡೆಯಲ್ಲ. ಇಲ್ಲಿ ನೋಡಿ, ಅಲ್ಲಿ ಸರ್ಕಾರ ಮಾ ಇದನ್ನು ಅರೇಂಜ್ ಮಾಡುತ್ತೆ, KumbhMela ಅರೇಂಜ್ ಮಾಡುತ್ತೆ. ಎಲ್ಲಿಯಾದರೂ ಕಾಲು ತುಳಿತಾಗಿದ್ದು ನೋಡಿದ್ರೆ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ಜನ ಬರ್ತಾರೆ. ಒಂದು ಊರನ್ನೇ ಕಟ್ತಾರೆ ಅಲ್ಲಿ, ತ್ರಿವೇಣಿ ಸಂಗಮದ ಬಳಿ ಒಂದು ಊರನ್ನು ಕಟ್ತಾರೆ ಪ್ರಯಾಗರಾಜಲ್ಲಿ. ಇಡೀ ದೇಶದಿಂದ ಜಗತ್ತಿನಿಂದ ಕೋಟ್ಯಾಂತರ ಜನ ಬರ್ತಾರೆ, ಏನೂ ಸಮಸ್ಯೆ ಆಗೋದಿಲ್ಲ. ಸರ್ಕಾರ ಮಾಡೋದು, YogiAdityanath ಮಾಡ್ತಾ ಇರೋದು. ಅದೇ ಒಬ್ಬ ಪ್ರೈವೇಟ್ ಅವ್ರು ಮಾಡ್ತಾರೆ, ಒಂದು ಎರಡು ಲಕ್ಷ ಜನರ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ. ವಿಚಿತ್ರ ಅಂದರೆ ಒಂದು ರೈಲ್ವೆ ಪ್ಲ್ಯಾಟ್ಫಾರ್ಮು ನಾಲ್ಕನೇ ನಂಬರ್ ಪ್ಲ್ಯಾಟ್ಫಾರ್ಮಿಗೆ ಟ್ರೈನ್ ಬರೋದು ಐದನೇ ನಂಬರ್ಗೆ ಬರುತ್ತೆ ಅಂತ ಅನೌನ್ಸ್ ಮಾಡಿಬಿಡ್ತಾ ಅನೌನ್ಸರ್ ರೈಲ್ವೆ ಸ್ಟೇಷನಲ್ಲಿ. ನಾಲ್ಕನೇ ನಂಬರ್ಗೆ ಬರಬೇಕಾದಂಥ ಟ್ರೈನು ಐದನೇ ಪ್ಲ್ಯಾಟ್ಫಾರ್ಮ್ ಬರುತ್ತೆ ಅಂತ ಹೇಳಿದ ತಕ್ಷಣ ಜನ ನುಗ್ಗಿ ತಳ್ಳಾಡಿ ನೂರಾರು ಜನ ನೂಕು ನುಗ್ಲಂತ ಸತ್ತು ಹೋಗ್ಬಿಡ್ತಾರೆ. ನೋಡಿರ್ಬೇಕು ನೀವು ಹಳೆ ಕೇಸ್ ಇದು. ಈಗ ಶ್ರಾವಣ ಮಾಸ ಬೇರೆ ಬರುತ್ತೆ ಮುಂದಿನ ತಿಂಗಳು. ಬಂದಮೇಲೆ ಹಬ್ಬದ ಮೇಲೆ ಹಬ್ಬ, ಮೇಳದ ಮೇಲೆ ಮೇಳ ಉತ್ತರ ಪ್ರದೇಶದಲ್ಲಿ. ಕಾಲು ತುಳಿತ ಅನ್ನೋದು ಎಷ್ಟು ಸಹಜ ಅಂದ್ರೆ ಅಲ್ಲಿ ಜನ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಾರ್ದೆ ನುಗ್ಗುವಂಥ ಜನ ಯಾರಾದರೂ ಜಗತ್ತಿನಲ್ಲಿದ್ದರೆ ಅದು ಉತ್ತರ ಭಾರತದಲ್ಲಿ, ಅದು ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ. ಅಲ್ಲಿ ನಡೆದಂಥ ಘಟನೆ. ಇದರಲ್ಲಿ ಈಗ ಆಗಿರೋದೇನಪ್ಪ ಅಂತಂದರೆ ಭಾಳ ದೊಡ್ಡ ಬಿಸಿ ತುಪ್ಪ ಉಗುಳಕ್ಕೂ ಆಗಲ್ಲ, ನುಂಗಕ್ಕೂ ಆಗಲ್ಲ ಅಂತ ಸ್ಥಿತಿ ಆಗ್ಬಿಟ್ಟಿದೆ. ಇವ್ರು ಯಾರು ಆ ಸ್ವಾಮಿನ ಬಯಲ್ಲ, ಭೋಲೆ ಬಾಬಾನ್ನ.
ಆದರೆ ಇದೆಲ್ಲದಕ್ಕೂ ಕಾರಣೀಭೂತ ಆತನೇ. YogiAdityanath ಹೇಳಿದ್ದಾರೆ, ಈ ಒಂದು ಈತನ ಪಾತ್ರ ಇದ್ದರೆ ಫಸ್ಟ್ ಅವನು ಬಂಧಿಸಿ ಮುಂದೆ ನೋಡ್ಕೊಳ್ಳೋಣ, ಚುನಾವಣೆ ಆಮೇಲೆ, ಮೊದಲು ಈ ರೀತಿಯಾದಂಥ ಅವಘಡಗಳು ಆಗಬಾರ್ದು ಅಂತ ಹೇಳಿದ್ದಾರೆ. RahulGandhi ಸಭೆಯನ್ನು ಮಾಡಿ ಜಾಗದಿಂದ ಪಲಾಯನ ಸ ಸಲ್ಲಿಸಿದ್ದಾರೆ. ಚುನಾವಣೆಗೆ ಜೊತೆಗಿದ್ರು, ಮೊನ್ನೆ ಸಂಸತ್ನಲ್ಲಿ ಪಕ್ಕದಲ್ಲಿ ಕೂಡಿಸ್ಕೊಂಡಿದ್ರು ಅಖಿಲೇಶ್ ಯಾದವ್ನ ಬಾವಿಗೆ ತಳ್ಳಿದ್ರು, ವೆಲ್ ಅಂತಾರಲ್ಲ ಸ್ಪೀಕರ್ ಎದುರಿಗೆ, ಎಲ್ಲದಕ್ಕೂ ಅಖಿಲೇಶ್ ಯಾದವ್ ಜೊತೆಗಿದ್ರು. ಆದರೆ ಉತ್ತರ ಪ್ರದೇಶಕ್ಕೆ ಬರುವಾಗ, ಅದು ಈ ಹಾಥ್ರಸ್ಸಿಗೆ ಬರುವಾಗ ಜೊತೆಗೆ ಅಖಿಲೇಶನ್ ಇಟ್ಕೊಂಡಿಲ್ಲ ಮಿತ್ರ ಪಕ್ಷದವ್ರನ್ನ. ಹೆಂಗಿದೆ ನೋಡಿ, ಅಖಿಲೇಶ್ ಯಾದವ್ನು ನಾನು ಬರಲ್ಲ ಅಂದಿರಬಹುದು, ಯಾಕೆಂದ್ರೆ ಅವರು ಓಟ್ ಹೋಗ್ತಾವಲ್ಲ, ಈತನ ವಿರುದ್ಧವಾಗಿ ಏನಾದ್ರು ಮಾತ್ರ ಅವ್ರದ್ದು ಓಟ್ ಹೋಗುತ್ತೆ. ಎರಡನೇ ಮೈನ್ಪುರಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಬರುವಂಥದ್ದು. ಮೈನ್ಪುರಿನಲ್ಲಿ ಈತನ ಪತ್ನಿ ಡಿಂಪಲ್ ಯಾದವ್ ಅಲ್ಲಿಯ ಸಂಸದೆ ಎರಡನೇ ಸಲ. ಅದಕ್ಕೆ ಮುಂಚೆ ಮುಲಾಯಂ ಸಿಂಗ್ ಯಾದವ್ ಅಲ್ಲಿ ಸಂಸತ್ ಸದಸ್ಯರಾಗಿದ್ದರು. ಇವರ ಭದ್ರಕೋಟೆ ಅನ್ಸಿರೋದು. ಅಲ್ಲಿ ಒಬ್ಬ ದಲಿತ ಸ್ವಾಮಿಯ ವಿರುದ್ಧ ನಾನು ಯಾಕೆ ಮಾತಾಡಲಿ ಅಂತ ಸುಮ್ಮನೆ ಇರಬೇಕು. ಈ ದಲಿತ ಸ್ವಾಮಿ ನೋಡಿದರೆ ದುರುಳ ಇದ್ದಂಗಿದ್ದಾನೆ. ಆತನ ಕ್ಲಿಪ್ಪಿಂಗ್ಸ್ಗಳನ್ನು ನೋಡಿ ಆತನ ಸುತ್ತಲೂ ಜನ, ಅಮಾಯಕ ಜನ ಹೋಗಿ ಕೂತ್ಕೋತಾರೆ ಅಂದರೆ ಏನಂತ ಮಾತಾಡೋಣ ಸರ್. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.